ಅಣ್ವಸ್ತ್ರ ದಾಳಿಯ ಎಚ್ಚರಿಕೆ ಕೊಟ್ಟ ಪುಟಿನ್, ಅಮೆರಿಕ ಬ್ರಿಟನ್ಗೆ ನಡುಕ ಶುರು, ಇಡೀ ವಿಶ್ವವೇ ಸರ್ವನಾಶವಾಗುವ ಆತಂಕ. ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಯುದ್ಧ ಈಗ ಅಣ್ವಸ್ತ್ರ ಪ್ರಯೋಗದವರೆಗೂ ಹೋಗಿದೆ. ಎರಡೂ ದೇಶಗಳ ಮಧ್ಯೆ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರೇ ಖುದ್ದು ಶಾಂತಿ ಸಂಧಾನ ನಡೆಸ್ತಿದ್ದಾರೆ. ಇದರ ನಡುವೆ ನಡೆದ ಒಂದು ಪ್ರಮಾದ ಈಗ ಇಡೀ ವಿಶ್ವವನ್ನೇ ಸುಟ್ಟು ಹಾಕುವ ಹಂತಕ್ಕೆ ಹೋಗಿದೆ. ರೊಚ್ಚಿಗೆದ್ದಿರುವ ರಷ್ಯಾ ಅಧ್ಯಕ್ಷ ಪುಟಿನ್ ಏನಿದ್ದಾರೆ, ಅವರು ಇಡೀ ಉಕ್ರೇನ್ನನ್ನೇ ಸುಟ್ಟು ಹಾಕ್ಬಿಡ್ತೀನಿ ಅಂತ ಅಬ್ಬರಿಸ್ತಿದ್ದಾರೆ. ಒಂದು ವೇಳೆ ಹೀಗೇನಾದರೂ ಆಗಿದ್ದೇ ಆದಲ್ಲಿ ಇಡೀ ವಿಶ್ವವೇ ಸರ್ವನಾಶವಾಗಿ ಹೋಗುತ್ತೆ. ಇದೆಲ್ಲ ಯಾಕೆ ಆಯಿತು ಅಂತ ಹೇಳ್ತೀನಿ ಇಂದಿನ ವಿಡಿಯೋದಲ್ಲಿ, ಪೂರ್ತಿ ನೋಡಿ. ಉಕ್ರೇನ್ ಹಾಗೂ ರಷ್ಯಾ ನಡುವೆ ಎಷ್ಟೇ ಸಂಧಾನ ಪ್ರಕ್ರಿಯೆ ನಡೀತಿದ್ರೂ ಯುದ್ಧ ಮಾತ್ರ ಇನ್ನೊಂದು ಕಡೆ ನಡೀತಾನೇ ಇದೆ. ಇದೇ ವೇಳೆ ಉಕ್ರೇನ್ಗೆ ಪಾಶ್ಚಾತ್ಯ ದೇಶಗಳು ಶಸ್ತ್ರಾಸ್ತ್ರವನ್ನು ನೆರವು ಕೊಡ್ತಾ ಇದೆಯಂತೆ. ರಷ್ಯಾ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬೇಕಾದಂತಹ ಮದ್ದುಗುಂಡುಗಳ ಜೊತೆ ವಾಯುದಾಳಿ ಮಾಡೋಕ್ಕೂ ನೆರವನ್ನು ಕೊಡ್ತಿದ್ದಾವೆ. ಅದರಲ್ಲೂ ಅಮೆರಿಕ ಹಾಗೂ ಬ್ರಿಟನ್ ದೇಶಗಳು ಉಕ್ರೇನ್ಗೆ ಸಾಕಷ್ಟು ಯುದ್ಧ ವಿಮಾನಗಳು, ಕ್ಷಿಪಣಿಗಳನ್ನು ಕೊಡ್ತಾ ಇದೆ. ಇದು ರಷ್ಯಾಕ್ಕೆ ಭಾರೀ ಸಿಟ್ಟು ತರಿಸಿದೆ. ಬ್ರಿಟನ್ ದೇಶ ಈಗಾಗಲೇ ಉಕ್ರೇನ್ ಸೇನೆಗೆ ಕ್ರೂಸ್ ಕ್ಷಿಪಣಿಗಳನ್ನು ಸರಬರಾಜು ಮಾಡೋಕ್ಕೆ ಮುಂದಾಗಿದೆ. ಬ್ರಿಟನ್ ಕೊಟ್ಟ ಕ್ಷಿಪಣಿಗಳನ್ನೇ ಬಳಸಿಕೊಂಡು ರಷ್ಯಾದ ನಗರಗಳ ಮೇಲೆ ದಾಳಿ ಮಾಡೋಕ್ಕೆ ಉಕ್ರೇನ್ ಕೂಡ ಪ್ಲಾನ್ ಮಾಡ್ತಿದೆ. ಕಳೆದ ವಾರ ಬ್ರಿಟನ್ ದೇಶ ಉಕ್ರೇನ್ಗೆ ಸ್ಟಾರ್ಮ್ ಶ್ಯಾಡೋ ಅನ್ನೋ ಹೆಸರಿನ ಒಂದು ಕ್ರೂಸ್ ಕ್ಷಿಪಣಿಯನ್ನು ಸರಬರಾಜು ಮಾಡೋಕ್ಕೆ ಸಮ್ಮತಿಸಿತ್ತು. ಈ ಕ್ಷಿಪಣಿಗಳ ಮೂಲಕ ರಷ್ಯಾದ ಆಂತರಿಕ ಪ್ರದೇಶಗಳ ಮೇಲೆ ಬಾಂಬ್ ದಾಳಿ ಮಾಡಬಹುದಾಗಿದೆ. ಇಂಥ ಮಿಸೈಲ್ಗಳನ್ನು ಉಕ್ರೇನ್ಗೆ ಕೊಡ್ತಿದ್ದೀವಿ ಅಂತ ಬ್ರಿಟನ್ ಅಮೆರಿಕಕ್ಕೂ ಕೂಡ ಮಾಹಿತಿ ಕೊಟ್ಬಿಟ್ಟಿತ್ತು. ಬ್ರಿಟನ್ ಹಾಗೂ ಅಮೆರಿಕ ಸೇರಿಕೊಂಡು ಉಕ್ರೇನ್ ಕ್ಷಿಪಣಿಗಳನ್ನು ಸಪ್ಲೈ ಮಾಡ್ತಿರೋದು ರಷ್ಯಾಕ್ಕೆ ಗೊತ್ತಾಗಿದೆ. ಏನು ಈಗ ಬ್ರಿಟನ್ ಮತ್ತು ಅಮೆರಿಕ ಎರಡು ಉಕ್ರೇನ್ಗೆ ಕ್ಷಿಪಣಿಗಳನ್ನು ಸಪ್ಲೈ ಮಾಡ್ತಿರೋದು ಅಂತ ವಿಚಾರ ಗೊತ್ತಾಗಿದ್ದ ತಕ್ಷಣವೇ, ಈ ಶತ್ರು ರಾಷ್ಟ್ರಗಳ ಪ್ಲಾನ್ ಗೊತ್ತಾದ ಮೇಲೆ ಪುಟಿನ್ ಕೂಡ ಅವರ ಒಂದು ಸರ್ಕಾರದ ಉನ್ನತ ಭದ್ರತಾ ಅಧಿಕಾರಿಗಳ ಜೊತೆ ತುರ್ತು ಸಭೆ ನಡೆಸಿದ್ರು. ಈ ಸಭೆಯಲ್ಲಿ ಅಣ್ವಸ್ತ್ರ ದಾಳಿಯೇ ನಮ್ಮ ಉತ್ತರ ಅನ್ನಂತಹ ಒಂದು ನಿರ್ಧಾರಕ್ಕೂ ಬಂದಿದ್ದಾರೆ. ಒಂದು ವೇಳೆ ಶತ್ರು ರಾಷ್ಟ್ರಗಳೆಲ್ಲ ಸೇರ್ಕೊಂಡು ಏನಾದರೂ ನಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರೆ ನಾವು ಫೈನಲಿ ಅಣ್ವಸ್ತ್ರ ಕ್ಷಿಪಣಿ ಪ್ರಯೋಗ ಮಾಡ್ತೀವಿ, ಅಣ್ವಸ್ತ್ರ ಯೂಸ್ ಮಾಡ್ತೀವಿ ಅಂತ ಪುಟಿನ್ ಹೇಳ್ತಾ ಇದ್ದಾರೆ. ಈ ಹಿಂದೆಯಿಂದಲೂ ಅಮೆರಿಕ ಹಾಗೂ ಬ್ರಿಟನ್ ದೇಶಗಳು ಉಕ್ರೇನ್ಗೆ ಅತ್ಯಾಧುನಿಕ ಹಾಗೂ ಬಲಶಾಲಿ ಶಸ್ತ್ರಾಸ್ತ್ರಗಳನ್ನು ನೀಡಲಿವೆ ಅನ್ನೋದು ರಷ್ಯಾಕ್ಕೆ ಗೊತ್ತಾಗಿತ್ತು. ರಷ್ಯಾದ ಬೇಹುಗಾರಿಕಾ ಸಂಸ್ಥೆ ಏನಿತ್ತು, ಆ ಬೇಹುಗಾರಿಕಾ ಸಂಸ್ಥೆಗೆ ಅಮೆರಿಕ ಹಾಗೂ ಬ್ರಿಟನ್ ಉಕ್ರೇನ್ಗೆ ಶಸ್ತ್ರಾಸ್ತ್ರ ಕೊಡ್ತಾ ಇದ್ದಾವೆ ಅನ್ನೋಂಥದ್ದು ಗೊತ್ತಾಗಿತ್ತು. ಹೀಗಾಗಿ ರಷ್ಯಾ ಈಗ ಉಕ್ರೇನ್ ಅಟ್ಯಾಕ್ ಮಾಡೋಕ್ ಮುಂಚೆನೆ ನಾವೇ ಉಕ್ರೇನ್ ಮೇಲೆ ಅಣುದಾಳಿ ನಡೆಸಬೇಕಾಗುತ್ತೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಒಂದು ವೇಳೆ ರಷ್ಯಾ ಏನಾದರೂ ಉಕ್ರೇನ್ ಮೇಲೆ ಅಣುದಾಳಿ ನಡೆಸಿದ್ದೇ ಆದರೆ ಅದು ನಿಜಕ್ಕೂ ಇಡೀ ವಿಶ್ವದ ವಿನಾಶ ಅಂತ ಅರ್ಥ. ಯಾಕಂದರೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಅಣುಕ್ಷಿಪಣಿಗಳನ್ನು ಹೊಂದಿರೋದು ರಷ್ಯಾ. ಉಕ್ರೇನ್ ಮೇಲೆ ಒಂದೆರಡು ಅಣುಬಾಂಬ್ ಹಾಕಿದ್ರು ಆ ಇಡೀ ದೇಶನೇ ನಿಜಕ್ಕೂ ಸಂಪೂರ್ಣ ಭಸ್ಮವಾಗೋಗುತ್ತೆ.
ಇಡೀ ಉಕ್ರೇನ್ನೇ ಸುಟ್ಟೋಗುತ್ತೆ, ಕೋಟ್ಯಂತರ ಜನ ಜೀವ ಬಿಡೋದಂತೂ ಪಕ್ಕ. ಇದಾದ್ಮೇಲೆ ಯುದ್ಧ ಅಷ್ಟಕ್ಕೆ ನಿಲ್ಲಲ್ಲ. ಉಕ್ರೇನ್ ದೇಶ ಏನಿದೆ, ಆ ದೇಶದ ಮಿತ್ರ ರಾಷ್ಟ್ರಗಳು ಕೂಡ ರಷ್ಯಾ ಮೇಲೆ ಪ್ರತಿದಾಳಿ ನಡೆಸುವಂತಹ ಸಾಧ್ಯತೆ ಇರುತ್ತೆ. ರಷ್ಯಾ ಮೊದಲು ಅಣುದಾಳಿ ನಡೆಸಿದ ಮೇಲೆ ಅಮೆರಿಕ, ಬ್ರಿಟನ್ ದೇಶಗಳು ರಷ್ಯಾ ಮೇಲೆ ಪ್ರತಿದಾಳಿ ನಡೆಸ್ಬೋದು. ಇದು ಪರಸ್ಪರ ಅಣ್ವಸ್ತ್ರ ದಾಳಿಗೆ ಮುಂದಾಗುತ್ತೆ. ಇದು ಮೂರನೇ ಯುದ್ಧ ಕೂಡ ನಡೆದು ಇಡೀ ವಿಶ್ವವೇ ಸರ್ವನಾಶ ಆಗುವಂತಂತೂ ಖಂಡಿತ. ಇಲ್ಲಿ ನಾವು ಸದ್ಯದ ಮಟ್ಟಿಗೆ ಯಾವ್ಯಾವ ದೇಶಗಳ ಬಳಿ ಎಷ್ಟೆಷ್ಟು ಅಣ್ವಸ್ತ್ರಗಳಿವೆ ಅನ್ನೋದನ್ನು ಮೊದಲಿಗೆ ನೋಡೋಣ. ಇಡೀ ವಿಶ್ವದಲ್ಲಿ 9 ರಾಷ್ಟ್ರಗಳ ಬಳಿನೇ ಅತಿ ಹೆಚ್ಚು ಅಣ್ವಸ್ತ್ರಗಳಿದ್ದಾವೆ. ಅಂದರೆ ಈ 9 ಲಿಸ್ಟ್ ಏನಿದೆ, ಈ 9 ರಾಷ್ಟ್ರಗಳ ಹತ್ರನೇ ಅತಿ ಹೆಚ್ಚು ಅಣ್ವಸ್ತ್ರ ಇದ್ದಾವೆ. ಅದರಲ್ಲಿ ರಷ್ಯಾ ದೇಶದ ಹತ್ರ ಬರೋಬ್ಬರಿ 5580 ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಮೊದಲನೇ ಸ್ಥಾನದಲ್ಲಿ ರಷ್ಯಾ ಇದೆ, ಎರಡನೇ ಸ್ಥಾನದಲ್ಲಿ ಅಮೆರಿಕ ಇದೆ. ಅಮೆರಿಕದವ್ರ ಹತ್ರ ಇರೋದು 5044. ಇನ್ನು ಚೀನಾದವ್ರ ಹತ್ರ ಇರುವಂಥದ್ದು ಕೇವಲ 500 ನ್ಯೂಕ್ಲಿಯರ್ ವೆಪನ್ಸ್. ಚೀನಾ ಕಂಪೇರ್ ಮಾಡಿದ್ರೆ ಅಮೆರಿಕ ಮತ್ತು ರಷ್ಯಾ 10 ಪಟ್ಟು ಹೆಚ್ಚಿಗೆ ಅವ್ರ ಹತ್ರ ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಇದಾದ ಮೇಲೆ ಫ್ರಾನ್ಸ್ ಹತ್ರ ಕೇವಲ 290 ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಯುನೈಟೆಡ್ ಕಿಂಗ್ಡಮ್ ಅಂದರೆ ಬ್ರಿಟನ್ ಅವರ ಹತ್ರ 225 ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಭಾರತದ ಬಳಿ ಇರೋದು ಕೇವಲ 172 ನ್ಯೂಕ್ಲಿಯರ್ ವೆಪನ್ಸ್. ಅಂದರೆ ಭಾರತದ ಹತ್ರ ಕೇವಲ 172 ಅಣ್ವಸ್ತ್ರ ಇದ್ದಾವೆ. ಪಾಕಿಸ್ತಾನದಲ್ಲಿ 170 ಇದ್ದಾವೆ. ಅಂದರೆ ಭಾರತಕ್ಕಿಂತ 2 ನ್ಯೂಕ್ಲಿಯರ್ ವೆಪನ್ಸ್ ಕಮ್ಮಿ ಪಾಕಿಸ್ತಾನದ ಹತ್ರ ಇದೆ. ಇದು ಬಿಟ್ಟರೆ ಇಸ್ರೇಲ್ ಹತ್ರ 90 ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಉತ್ತರ ಕೊರಿಯಾ ಹತ್ರ 50 ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಇಲ್ಲಿ ರಷ್ಯಾ ಏನಾದರೂ ಉಕ್ರೇನ್ ಮೇಲೆ ದಾಳಿ ಮಾಡಿದ್ರೆ ಉಕ್ರೇನ್ ನೆರವಿಗೆ ಅಮೆರಿಕ, ಬ್ರಿಟನ್, ಫ್ರಾನ್ಸ್ ದೇಶಗಳು ಕೂಡ ಬರುತ್ತೆ. ಈಗಾಗಲೇ ಗೊತ್ತಿರುವಂತೆ ಅಮೆರಿಕ ಹತ್ರ 5000ಕ್ಕೂ ಹೆಚ್ಚು ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಬ್ರಿಟನ್, ಫ್ರಾನ್ಸ್ಗಳ ಹತ್ರನೂ ಹೆಚ್ಚು ನ್ಯೂಕ್ಲಿಯರ್ ವೆಪನ್ಸ್ ಇದ್ದಾವೆ. ಸೊ ಈ ರಾಷ್ಟ್ರಗಳು ರಷ್ಯಾ ಮೇಲೆ ಅಟ್ಯಾಕ್ ಮಾಡುವಂಥ ಸಾಧ್ಯತೆ ಇರುತ್ತೆ. ಚೀನಾ ಆ ಟೈಮಲ್ಲಿ ರಷ್ಯಾಕ್ಕೆ ಬೆಂಬಲ ಕೊಡ್ಬೋದು, ಯುದ್ಧರಂಗಕ್ಕೆ ಧುಮುಕುತ್ತೆ ಚೀನಾ. ಆಗ ಆಯಾ ರಾಷ್ಟ್ರಗಳು ಅವರವರ ಮಿತ್ರ ರಾಷ್ಟ್ರಗಳೆಲ್ಲ ಸಪೋರ್ಟ್ಗೆ ಬರ್ತಾರೆ. ಸೊ ಈ ಟೈಮಲ್ಲಿ ಅವರವರೇ ಹೊಡೆದಾಡ್ಕೊಂಡು ಅಣುದಾಳಿ ಏನಾರ ನಡೆಯುತ್ತು ಅಂದರೆ ಪಕ್ಕಾ ಇಡೀ ವಿಶ್ವವೇ ಸರ್ವನಾಶ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಬಗ್ಗೆ ಕಳೆದ ತಿಂಗಳೇ ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಎಚ್ಚರಿಕೆ ಕೂಡ ಕೊಟ್ಟಿದ್ರು. ಅಮೆರಿಕ ಹಾಗೆ ಐರೋಪ್ಯ ದೇಶಗಳು ಉಕ್ರೇನ್ಗೆ ಏನಾದರೂ ವೆಪನ್ಸ್ ಕೊಡ್ತಿದ್ದಾವೆ ಅಂತ ಗೊತ್ತಾದರೆ, ಒಂದು ವೇಳೆ ಕೊಟ್ಟರೆ ನಾವು ಕೂಡ ನೀವೆಲ್ಲರೂ ನೋಡ್ದಿರುವಂತಹ ನೇರ ಯುದ್ಧ ಕೇಳಬೇಕಾಗುತ್ತೆ. ಒಂದು ವೇಳೆ ನಮ್ಮ ವಿರುದ್ಧ ಯುದ್ಧಕ್ಕೆ ನೀವು ಯಾರಾದರೂ ಬಂದರೆ ನಾವೇನು ಮಾಡಬೇಕೋ ನಾವು ಅದನ್ನೇ ಮಾಡ್ತೀವಿ ಅಂತಹ ಪುಟಿನ್ ಈ ಮುಂಚೆನೇ ಎಚ್ಚರಿಸಿದರು. ವ್ಲಾಡಿಮಿರ್ ಪುಟಿನ್ ಈಗ ಅಣ್ವಸ್ತ್ರ ದಾಳಿ ವಾರ್ನಿಂಗ್ ಕೊಟ್ಟಿರೋದು ಇಡೀ ವಿಶ್ವಕ್ಕೆ ಆತಂಕ ತಂದಿದೆ. ಪ್ರಧಾನಿ ಮೋದಿಯವರ ಮಧ್ಯಸ್ಥಿಕೆ ವಹಿಸಿ ಶಾಂತಿ ಮಾತುಕತೆ ನಡೆಸ್ತಿದ್ರೂ ಕೂಡ ಉಕ್ರೇನ್ ಹಾಗೂ ರಷ್ಯಾ ಇನ್ನೂ ಗುದ್ದಾಡೋದನ್ನು ಬಿಟ್ಟಿಲ್ಲ. ಆದಷ್ಟು ಬೇಗ ಮೋದಿಯವರು ಯುದ್ಧ ನಿಲ್ಲಿಸೋಕೆ ಶಾಂತಿ ಸಂಧಾನ ಮಾಡಬೇಕು. ಇಲ್ದಿದ್ರೆ ಅಣ್ವಸ್ತ್ರ ದಾಳಿಗಳು ನಡೆದು ಕೋಟ್ಯಂತರ ಜನ ಜೀವ ಕಳ್ಕೋಬೇಕಾಗ್ಬೋದು. ರಷ್ಯಾಗೆ ಉಕ್ರೇನ್ ಯುದ್ಧದ ಬಗ್ಗೆ ನೀವೇನಂತೀರಿ? ಅಣ್ವಸ್ತ್ರ ದಾಳಿ ನಡೆದ್ರೆ ಆಗೋ ಅನಾಹುತಗಳೇನು? ಇಂಥ ಸನ್ನಿವೇಶ ಬರದೇ ಇರೋಕ್ಕೆ ಏನು ಮಾಡ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ. ಹಾಗೆ ನೋಡ್ತಾ ಇರಿ ಲಯನ್ ಟಿವಿ.